ಮಾಡ್ತಾ ಇದ್ದೀರಿ?
ಅಯ್ಯೋ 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 ಸರ್ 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 ನೋಡಿ ನೋಡಿ ನೋಡಿ, ಈ ತರ ಆದ್ರೆ ನೀವು ಸರ್ ಸರ್
ಅಲ್ಲ, ನಮ್ಮ ಮನೆ ಒಳಗೆ ಹಿಂಗ್ ಮಾಡ್ತಾ ಇದ್ದೀರಲ್ಲ, ಬಂದು ಬಂದು ಮನೆ ಒಳಗೆ.
ಬನ್ನಿ ಬನ್ನಿ
ಅಯ್ಯೋ ದೇವ್ರೇ! ಅಯ್ಯಪ್ಪ! ಸುಮ್ನಿರಿಲ್ಲ.
ಸರ್.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಈಗ ಈಗ ಎರಗ್ತೀರಾ ಕರ್ಪಡಿ ಇನ್ನಸಿಯಾ ಎರಗ್ತೀರಾ? ಎರ್ಚ್ ಬನ್ನಿ, ಎರ್ತೀರ
ನೀವು ಮಾತಾಡಿ ಕಣೋ. ನೀನ್ ನೋಡು, ಗೊತ್ತಿಲ್ಲ ಗತಿ ಕಾಣ್ ನೋಡಮ್ಮ.
ಈಗ ಖರ್ಚು ಖಾರ ಪುಡಿಯಾ ನೋಡಿ.
ಸರಿ ನಡ್ರಿ.
ಎರ್ಚವ ಇನ್ನೊಂದ್ಸರಿ ಬಂದು ಎರ್ಚವ ಎರ್ಚ ಎರ್ಚ ಈಗ ಆಯ್ತು, ನಮಗೂ ಎರ್ಚ ಬಿಡತ್ತೆ ಓಡಕ್ಕಲ್ಲ ಈಗ. ಎರ್ಚವ ಈಗ ಆಯ್ತು
ಹಿಡ್ಕೊಂಡು ಮಾಡ್ದು ಎಲ್ಲರೂ.
ಆಯ್ತು ಆಯ್ತು ಆಯ್ತವ ಎರ್ಚವ ಆಯ್ತು ಎರ್ಚವ ಎರ್ಚವ ನಮಗೂ ಎರ್ಚವ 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 ಎರ್ಚವ.
ಏ ನಡ್ರಿ ನಡ್ರಿ, ನಾ ಮಾಡ್ರಿ ಯಾಕೆ ಬಿಡಿ ನಡ್ರಿ. ಈಗ ತಪ್ಪು ಅಣ್ಣ ಇಲ್ಲಿ ಎಲ್ಲೈತ್ರೆ ನೋಡಮ್ಮ. ತಾಯಿ, ನೀನ್ ಒಬ್ಳೆ ಒಳ್ಳೆ ಹುಡುಗಿ, ಮನೇಲಿ ಮಿಸ್ ಆಗಿ ಬೇಜಾರ್ ಮಾಡ್ಕೊಬೇಡ.
ಇಲ್ಲ ಇಲ್ಲ, ಇವರೇನು ಈಗ ಪಾಪ ಮದುವೆ ಆಗಿ ಬಂದಿರೋದು ಇವರು, ಹೇಳ್ತೀನಿ ಕೇಳಿ.
ಇವ್ರು ಇನ್ನೂ ಸಾಯ್ತಾರ, ದುಡ್ಡು ಇನ್ನೂ ಸಾಯ್ತಾರ, ಹುಷಾರ್ ಕೇಳ್ಕೊಬೇಡ ಇಲ್ಲ.
ಈ ಕೆಲಸ ಮಾಡಿರೋ ಸರಿ ಹೇಳಿ.
ಆಯ್ತು.